ಫೋನ್ ಕೆಳಗೆ.
ಉತ್ತರ ಕರ್ನಾಟಕದ ಭಾಗದ ರೈತರ ಕಿಚ್ಚು, ಇವತ್ತು ಕಬ್ಬು ಬೆಳೆಗಾರರ ರೈತರ ಹೋರಾಟ ಸಂಪೂರ್ಣವಾಗಿ ಉತ್ತರ ಕರ್ನಾಟಕವನ್ನು ಒಂದು ಕ್ರಾಂತಿಯ ಹೋರಾಟದ ಕಡೆ ತೆಗೆದುಕೊಂಡು ಹೋಗ್ತಾ ಇದೆ. ಏನು ಒಂದು 20ರಿಂದ 25 ದಿವಸಗಳಿಂದ ನಿರಂತರವಾಗಿ ಕಬ್ಬು ಬೆಳೆಗಾರರು 3,500 ರೂಪಾಯಿ ದರವನ್ನು ನಿಗದಿ ಮಾಡಬೇಕು. ಕಾರ್ಖಾನೆ ಮಾಲೀಕರು ಹಾಗೂ ಸರ್ಕಾರಗಳು ಇದನ್ನ ಮಧ್ಯಸ್ಥಿಕೆ ತೆಗೆದುಕೊಂಡು ಸಂಪೂರ್ಣವಾಗಿ 3500 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ನೀಡಬೇಕಂತ ಹೇಳಿ ಇವತ್ತು ಬೆಳಗಾವಿ ಭಾಗದಲ್ಲಿ ಗಂಡು ಮೆಟ್ಟಿನ ನಾಡು ಆಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು ಹೋರಾಟ ಪ್ರಾರಂಭದಲ್ಲಿದೆ. ಆ ಹೋರಾಟದ ಅಂಗವಾಗಿ ಇವತ್ತು ಗುರ್ಲಾಪುರದಲ್ಲಿ ಆರನೇ ದಿನದ ಹೋರಾಟ ನಿರಂತರವಾಗಿ ಸಾಗ್ತಾ ಇದೆ. ಅದರಂತೆ ಚಿಕ್ಕೋಡಿ, ಮೂಡಲಗಿ, ಗೋಕಾಕ, ಹುಕ್ಕೇರಿ ಹಾಗೂ ಕಿತ್ತೂರು, ಬಾಗೇವಾಡಿ ಈ ಥರ ಬೆಳಗಾವಿ ಜಿಲ್ಲೆಯ ಎಲ್ಲ ಪ್ರಮುಖ ಒಂದು ಸ್ಥಳಗಳಲ್ಲಿ ಕೂಡ ರೈತರು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿನ ನಾಡು ಬೈಲಹೊಂಗಲದಲ್ಲಿ ಕೂಡ ಎರಡನೇ ದಿವಸದ ಹೋರಾಟ ರಾತ್ರಿ ಇಡೀ ಹಗಲು ರಾತ್ರಿ ಉತ್ಸಾಹದಿಂದ ಹೋರಾಟವಾಗಿರ್ತಕ್ಕಂಥ ಈ ಹೋರಾಟ ಇವತ್ತು ಬರ್ತಾ ಇದೆ. ಈಗ ನಮ್ಮ ಪೊಲಿಟಿಕಲ್ ಬ್ಯೂರೋ ಮೌರ್ಯ ಪೂಜಾರಿ ಅವರು ಸಂಪರ್ಕದಲ್ಲಿ ಬರ್ತಾ ಇದ್ದಾರೆ. Hello, hello sir.
ಕಬ್ಬು ಬೆಳೆಗಾರರಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಕಬ್ಬು ಬೆಳೆಗಾರರ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟ ರೈತ ಸಂಘಕ್ಕೆ, ಬೆಳಗಾವಿ ಜಿಲ್ಲಾ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ವಂದೇ ಮಾತರಂ, ವಂದೇ ಮಾತರಂ. ರೈತ ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ! ಏನೇ ಬರಲಿ, ಏನೇ ಬರಲಿ.
ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ.
ಕಬ್ಬು ಬೆಳೆಗಾರರ ಸಂಘಕ್ಕೆ, ಬೆಳಗಾವಿ ಜಿಲ್ಲಾ ರೈತ ಹೋರಾಟಕ್ಕೆ, ಬೆಳಗಾವಿ ಧಾರವಾಡ ಜಿಲ್ಲಾ ರೈತ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಸಂಘಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಫ್ಯಾಕ್ಟರಿ ಮಾಲೀಕರಿಗೆ, ಎಲ್ಲ ಬೆಳಗಾವಿ ಜಿಲ್ಲಾ ಎಲ್ಲ ರೈತ ಫ್ಯಾಕ್ಟರಿಗಳಿಗೆ, ಬೆಳಗಾವಿ ಜಿಲ್ಲಾ ರೈತ ಸಕ್ಕರೆ ಕಾರ್ಖಾನೆಗಳಿಗೆ, ಬೆಲ್ಲ ಸಕ್ಕರೆ ಬೆಲ್ಲದ ಇದಕ್ಕೆ ಕೊಡುವಂತ ಸರ್ಕಾರಕ್ಕೆ.
ಉದಾಹರಣೆಗಾಗಿ ಇಟ್ಕೊಂಡು ಮಾಡ್ತಾರೆ. ನಿಜವಾದ ರೈತರು ಇವತ್ತೇನು ಹೋರಾಟ ಮಾಡ್ತಾ ಇದ್ದಾರೆ, ಕಳೆದ 4 ದಿನಗಳಿಂದ ಹೋರಾಟ ಮಾಡ್ತಕ್ಕಂಥ ನಿಜವಾದ ರೈತರಿಗೆ ಇವತ್ತು ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳಿಗೂ ಕೂಡ ಒಂದು ಪಾಠವನ್ನ ಕಲಿಸುವ ನಿಟ್ಟಿನಲ್ಲಿ ಇವತ್ತು ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದರೊಂದಿಗೆ ಕೇವಲ ಕಿತ್ತೂರು ಭಾಗದಲ್ಲಿ ಅಷ್ಟೇ ಈ ಹೋರಾಟ ನಡೀತಾ ಇಲ್ಲ ಮಹಾಂತೇಶ್ ಹಿರೇಮಠ ಅವರೇ. ಕಳೆದ 4 ದಿನಗಳಿಂದ ಇಡೀ ಉತ್ತರ ಕರ್ನಾಟಕ, ಏನು ವಿಜಯಪುರದಿಂದ ಹಿಡ್ಕೊಂಡು ಗೋವಾ ಬಾರ್ಡರ್ ವರೆಗೂ ಕೂಡ ರೈತರು ಪ್ರತಿ ಗ್ರಾಮದಲ್ಲೂ ಕೂಡ ಈಗಾಗಲೇ ಹೋರಾಟ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಇರ್ಬೋದು, ಬಿಜಾಪುರ ಗಡಿ ಭಾಗ ಇರ್ಬೋದು, ಹಾಗೂ ಜಮಖಂಡಿ ಇರ್ಬೋದು, ಮುಧೋಳ್ ಇರ್ಬೋದು, ಈ ಹಿರೇಬಾಗೇವಾಡಿ ಸೇರಿದಂತೆ ಅನೇಕ ಮುಖ್ಯ ಮುಖ್ಯ ಸ್ಥಳಗಳಲ್ಲಿ ಈಗ ನೂರಾರು ಅಲ್ಲ ಸಾವಿರಾರು ಲಕ್ಷಾಂತರ ರೈತರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನ ಅರ್ಥಕೊಂಡು ಒಂದು ವೇಳೆ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ನೀಡಿದ್ದೇ ಆದಲ್ಲಿ ನಿಜವಾಗ್ಲೂ ಕೂಡ ರೈತಪರ ಸರ್ಕಾರ ಅನ್ನುವ ಮಾತು ಕೇಳಿ ಬರುತ್ತೆ. ಒಂದು ವೇಳೆ ನೀಡದೇ ಇದ್ದಲ್ಲಿ, ಯಾವುದೇ ಕಾರಣಕ್ಕೂ ಇದಕ್ಕೆ ಕಿವಿಗೊಡದೇ ಇದ್ದಲ್ಲಿ ರೈತರು ಇದಕ್ಕೆ ಸುಮ್ಮನಿರೋದಿಲ್ಲ. ಯಾಕಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಇರ್ತಕ್ಕಂತ ಅನೇಕ ಬದಲಾವಣೆಗಳು ಏನ್ ಹೇಳ್ತೀವಿ ನಾವು, ಇವೆಲ್ಲ ಕಬ್ಬಿನ ದರ ನಿಗದಿ ಮಾಡೋದು ಎಲ್ಲ ಕೇಂದ್ರ ಸರ್ಕಾರಗಳು ನಿಗದಿ ಮಾಡುತ್ತೆ. ಆದ್ರೆ ಅದನ್ನ ರಾಜ್ಯ ಸರ್ಕಾರ, ಈಗ ನಾನು ಒಂದು ಉದಾಹರಣೆಗೆ ಮಹಾಂತೇಶ್ ಹಿರೇಮಠ ಅವರೇ ಇಲ್ಲಿ ನಿಮ್ಗೆ ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಮ್ಮ ರೈತರು ಎಲ್ಲವನ್ನೂ ತಿಳಿದಿದ್ದಾರೆ, ಆದರೆ ಮೋಸವನ್ನ ಮಾಡೋದು ತಿಳಿದಿಲ್ಲ ನಮ್ಮ ರೈತರು.
ಸಮೀಪ ಹೋಗೋಣ,
ಅವರು ತಮ್ಮ ಕಬ್ಬನ್ನ, ಬೆಳೆದಂತ ಕಬ್ಬನ್ನ ಕಾರ್ಖಾನೆಗೆ ಸಾಗಿಸ್ತಾರೆ.
ಅದನ್ನ ಬಿಡ.
ಸಾಗಿಸಿದ ನಂತರ ಅವರಿಗೆ ಬೆಲೆಯನ್ನು ನಿಗದಿಪಡಿಸ್ತಕ್ಕಂಥದ್ದು ಅಲ್ಲಿಯ ಕಾರ್ಖಾನೆಯ ಮಾಲೀಕರು ಅಲ್ಲ, ಅಲ್ಲಿಯ ಸರ್ಕಾರ, ಕೇಂದ್ರ ಸರ್ಕಾರ ನಿಗದಿಪಡಿಸುತ್ತೆ. ಕೇಂದ್ರ ಸರ್ಕಾರ ನಿಗದಿಪಡಿಸುವಂತ ಸಮಯದಲ್ಲಿ ಅದು ರಾಜ್ಯ ಸರ್ಕಾರಕ್ಕೆ ಒಂದು ವರದಿಯನ್ನು ಕೇಳುತ್ತೆ, ನಿಮ್ಮ ರೈತರಿಗೆ ಯಾವೆಲ್ಲ ಅಂಶಗಳಿಗೆ ಬೆಂಬಲ ಬೆಲೆ ಬೇಕು ಅನ್ನುವಂತ ಮಾಹಿತಿಯನ್ನು ಕೇಳಿದಾಗ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬೇಲಿನೇ ಎದ್ದು ಹೊಲವನ್ನ ಮೈಯುವ ಹಾಗೆ, ಅಂದ್ರೆ ನಮ್ಮ ರಾಜಕಾರಣಿಗಳು ತಮ್ಮ ಮಾಲೀಕತ್ವದಲ್ಲಿರ್ತಕ್ಕಂತಹ ಸಕ್ಕರೆ ಕಾರ್ಖಾನೆಗಳ ಎಲ್ಲಿ ದಿವಾಳಿಗಳಾಗ್ತಾವೋ, ಎಲ್ಲಿ ಲಾಸಲ್ಲಿ ಹೋಗುತ್ತೆ ಅನ್ನುವಂತ ಇಂಟೆನ್ಷನ್ ಇಟ್ಕೊಂಡು ಇವತ್ತು ರೈತರಿಗೆ ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದೆ. ಸರ್ಕಾರ ಬೆಂಬಲ ಬೆಲೆ ನೀಡಲು ಕೇಂದ್ರ ಸರ್ಕಾರ ರೆಡಿ ಇದ್ರು ಕೂಡ ರಾಜ್ಯ ಸರ್ಕಾರದ ಲೆಕ್ಕ ಪರಿಶೋಧನೆಗಾಗಿ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ನೀಡದೇ ಇರುವುದು ಇದು ಅಕ್ಷಮ್ಯ ಅಪರಾಧ. ಇದು ನಮ್ಮ ರೈತರಿಗೆ ಈಗಾಗಲೇ ತಿಳಿಯುವಂತ ಸಮಯದಲ್ಲೇ ಈಗ ರಾಜಕಾರಣಿಗಳು ಯಾವುದೇ ಕಾರಣಕ್ಕೂ ಕಿವಿಗೊಡುತ್ತಾ ಇಲ್ಲ. ಯಾಕಂದ್ರೆ ಅವ್ರ ಎಲ್ಲ ಸಕ್ಕರೆ ಕಾರ್ಖಾನೆಗಳು, ಅದು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಬಂಡವಾಳಶಾಹಿಗಳು ಹಾಗೂ ರಾಜಕಾರಣಿಗಳ ಕೈ ಮುಷ್ಟಿಯಲ್ಲಿದ್ದಾವೆ. ಹೀಗಾಗಿ ಇಂತಹ ಸಮಯದಲ್ಲಿ ಅವರು ಈ ರೀತಿ ಸರ್ಕಾರವನ್ನ ಮತ್ತು ಏನು ಅಧಿಕಾರಿಗಳನ್ನು ಕೂಡ ದಾರಿ ತಪ್ಪಿಸುವಂತ ಕೆಲಸವನ್ನು ಕೂಡ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಪೂರಕವೆಂಬಂತೆ ಅಧಿಕಾರಿಗಳು ಕೂಡ ಇಂತಹ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನವನ್ನು ಓದಿ ಈ ಒಂದು ಹುದ್ದೆಯನ್ನ ಪಡೆದಂತ ಅಧಿಕಾರಿಗಳು ಆ ರಾಜಕಾರಣಿಗಳಿಗೆ ಕೆಲವೊಂದಿಷ್ಟು ಕಾನೂನಾತ್ಮಕ ವಿಷಯಗಳನ್ನ ಮನವರಿಕೆ ಮಾಡುವುದನ್ನ ಬಿಟ್ಟು ಅವರು ಹೇಗೆ ಹೇಳ್ತಾರೆ ಹಾಗೆ ಕುಣಿಯುವಂತ ಅಧಿಕಾರಿಗಳು ನಮ್ಮಲ್ಲಿ ಇರೋದ್ರಿಂದ ಇಂತಹ ರೈತರು ಈ ವರ್ಷ ಅಲ್ಲ, ಮುಂದಿನ ವರ್ಷವೂ ಕೂಡ ಬೀದಿಯಲ್ಲಿ ಹೋರಾಟ ಮಾಡಿದ್ದು ತಪ್ಪೇನಿಲ್ಲ ಅಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೀನಿ. ಮಹಾಂತೇಶ್ ಹಿರೇಮಠ ಅವರೇ.
ಸರ್, ಏನು ನಿರಂತರವಾಗಿ ಹೋರಾಟದಲ್ಲಿ ನಿರತರಾಗಿದ್ದಾರೆ ರೈತರು. ಇವತ್ತು ಅವರು ಏನು ಅವರ ಮನಸ್ಥಿತಿಯು ಕೂಡ ಏನಪ್ಪಾ ಇದು ಬೆಳೆ ಬರ್ತಾ ಇದೆ ಇಲ್ವಾ, ಅಥವಾ ನಮಗೆ ನಿರ್ಧಾರ ಮಾಡ್ತಾರೆ ಇಲ್ವಾ, ಸರ್ಕಾರ ನಮ್ಮನ್ನ ವಿಚಾರ ಮಾಡ್ತಾರೆ ಇಲ್ವಾ ಅನ್ನುವಂತ ಪರಿಸ್ಥಿತಿ ಒಳಗೆ ಬಂದು ನಿಂತ್ಕೊಂಡಿದ್ದಾರೆ ಸರ್ ರೈತರು.
ಹೌದು ಮಹಾಂತೇಶ್ ಹಿರೇಮಠ ಅವರೇ, ಪ್ರತಿ ವರ್ಷ ಕೇವಲ ನಾವು ಈ ವರ್ಷ ಹೋದ ವರ್ಷ ಮಾತ್ರ ನಾವು ನೋಡ್ತಾ ಇಲ್ಲ, ಪ್ರತಿ ವರ್ಷವೂ ಕೂಡ ಈ ಸಮಯದಲ್ಲಿ ಯಾವ ಕಬ್ಬಿನ ಕಾರ್ಖಾನೆಗಳು ಏನೋ ಪ್ರಾರಂಭ ಆಗ್ತವೆ, ಕಬ್ಬಿಗೆ ಬೆಂಬಲ ಬೆಲೆ ನೀಡುತ್ತಾ ಇಲ್ಲ. ಈಗಾಗ್ಲೇ ನೀವು ನೋಡಿರ್ಬೋದು, ಸುಮಾರು ಈಗ ಸಕ್ಕರೆ ಪ್ರತಿ ಕೆಜಿಗೆ ಸುಮಾರು 50ರಿಂದ 55 ರೂಪಾಯಿ. ನೀವು ಅಮೆಜಾನ್, ಜೆಪ್ಟೋ, ಫ್ಲಿಪ್ಕಾರ್ಟ್ ಹಾಗೂ ಈ ಏನ್ ಆನ್ಲೈನ್ ಮಾರ್ಕೆಟ್ಗಳಲ್ಲಿ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಕ್ ಹೋಗ್ತೀರಾ ನೋಡಿ, ಅಂತಲ್ಲಿ ನೀವು ನೋಡ್ಬೋದು ಸುಮಾರು 55 ರೂಪಾಯಿ ಪ್ರತಿ ಕೆಜಿಗೆ ತಗೋತಾರೆ.
ಸರಿ ಸರ್,
ಬಿಗ್ ಬಜಾರ್ ಆಗಿರ್ಬೋದು, ಮೋರ್ ಆಗಿರ್ಬೋದು, ಈ ಶಾಪಿಂಗ್ ಮಾಲ್ಗಳಲ್ಲಿ ಮಾರ್ತಾರೆ. ನಮ್ಮ ದಿನಸಿ ಅಂಗಡಿಗಳಲ್ಲೂ ಕೂಡ ಇವತ್ತು 50ರಿಂದ 52 ರೂಪಾಯಿ ಒಂದು ಕೆಜಿಗೆ ಮಾರ್ತಾ ಇದ್ದಾರೆ. ಸೊ 27 ರೂಪಾಯಿ ಇರ್ತಕ್ಕಂತ ಸಕ್ಕರೆ 57 ರೂಪಾಯಿ ಆಗಿದೆ ಸಾರ್ವಜನಿಕರಿಗೆ ತಲುಪಬೇಕಾದ್ರೆ. ಆದ್ರೆ ಕಬ್ಬಿನ ಬೆಲೆ 27 ರೂಪಾಯಿದಾಗ ಎಷ್ಟಿತ್ತೋ, 27 ರೂಪಾಯಿ ಇರ್ತಕ್ಕಂತ ಸಕ್ಕರೆ ಬೆಲೆಯಲ್ಲಿ ಕಬ್ಬಿನ ಬೆಂಬಲ ಬೆಲೆ ಎಷ್ಟಿತ್ತೋ ಈ 50ರಿಂದ 55 ರೂಪಾಯಿ ಆದ್ರೂ ಅಷ್ಟೇ ಇದೆ. ಇದಕ್ಕೆ ರೈತರು ಯಾಕೆ ಸಾಲ ಮಾಡ್ತಾರೆ? ಮತ್ತೆ ಆ ಕಬ್ಬನ್ನ ಬೆಳೆಸ್ಬೇಕಾದ್ರೆ ಅವರು ಅದಕ್ಕೆ ಗೊಬ್ಬರ, ನೀರು ಎಲ್ಲವನ್ನು ಹಾಯಿಸೋದಕ್ಕೆ ಖರ್ಚಿರತ್ತೆ ಅವ್ರಿಗೆ. ಅಂತ ಎಲ್ಲ ಮಾಡಿದ್ರು ಕೂಡ ಸರ್ಕಾರ ಯಾಕೆ ಇದಕ್ಕೆ ಕಿವಿ ಕೊಡ್ತಾ ಇಲ್ಲ ಅಂದ್ರೆ, ರೈತ ಮುಗ್ಧ ರೈತ, ಮುಗ್ಧ ರೈತನಿಗೆ ಏನ್ ಮಾಡಿದ್ರು ಅವ್ನು ಮಾಡಿಸ್ಕೋತಾನೆ, ಅವನಿಗೆ ಎಂತ ಮೋಸ ಮಾಡಿದ್ರು ಅವನು ತಿರುಗಿ ಬೀಳೋದಿಲ್ಲ ಅನ್ನುವಂತಹ ಒಂದು ಸಣ್ಣತನ ನಮ್ಮಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಇಬ್ಬರಿಗೂ ಇದೆ.
ಸರಿ ಸರ್,
ಧನ್ಯವಾದ.
ಧನ್ಯವಾದ ಸರ್, ಧನ್ಯವಾದ ಸರ್. ನಮ್ಮ ಪೊಲಿಟಿಕಲ್ ಬ್ಯೂರೋ ಮೌರ್ಯ ಪೂಜಾರಿ ಅವರಿಗೆ ಧನ್ಯವಾದಗಳು.
Thank you.
ಇದೇ ಮಾತಾಡೋರು. ಈಗಾಗಲೇ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನಲ್ಲಿ ಇವತ್ತು ಎರಡನೇ ದಿನ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ಕಬ್ಬಿನ ಬೆಲೆ 3500 ಕೊಡುವವರೆಗೆ ನಾವು ಅನಿರ್ದಿಷ್ಟಾವಧಿ ರಾತ್ರಿ ಇರ್ಬೋದು, ಹಗಲಿ ಇರ್ಬೋದು, ಎಲ್ಲ ರೈತರು ಕೂಡ್ಕೊಂಡ ನಾವಿಂದ ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಸರ್ಕಾರ ಏನಾದರೂ ಇದೇ ರೀತಿ ಮಂಡತನವನ್ನು ಮಾಡಿದರೆ, ಅಥವಾ ಜಿಲ್ಲಾ ಆಡಳಿತ ಇರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಫ್ಯಾಕ್ಟ್ರಿ ಮಾಲಕರು ಇರ್ಬೋದು, ನಾವೇನಾದರೂ ಇದೇ ರೀತಿ ಏನಾದರೂ ನಾವು ಮುಂದುವರ್ಸಿದ್ರೆ, ನಾವು ಏನು ಇವ್ರು ರೈತರು ಮಾಡಂಗಿಲ್ಲ ಅಂತೇಳಿ ತಲೆ ಹಾಕಿದ್ರೆ ನಾಳೆ ಈ ಪರಿಸ್ಥಿತಿ ಕೈ ಮೀರಿ ಹೋಗತಿ. ನಮ್ಮ ಸಮೀಪ ಇರ್ತಕ್ಕಂಥ ಎಲ್ಲ ನಮ್ಮ ಇಲ್ಲಿ ರಸ್ತೆಗಳನ್ನು ಬಂದ್ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ಜಿಲ್ಲೆಯಾದ್ಯಂತ ಎಲ್ಲ ಈಗ ಟಿವಿಯಲ್ಲೂ ಬರ್ತಾ ಇದೆ, ಎಲ್ಲ ಹೈವೇಗಳನ್ನ ಮುಂದೆ ಬಂದ್ ಮಾಡೋ ಕಾಲನು ದೂರ ಇಲ್ಲ ಅಂತೇಳಿ ಹೇಳ್ಬೇಕಾಕತಿ. ಆದ್ರ ಏನಾರು ಒಂದು ಅನಾಹುತ ಆದ್ರ ಇದಕ್ಕೆ ಸಂಪೂರ್ಣ ಸರ್ಕಾರವೇ ಹೊಣೆ ಆಕತಿ. ಈ ಸರ್ಕಾರ ಇಷ್ಟು ಮಂಡತನಕ್ಕ ಇಳಿತೈತೆ ಅಂದ್ರ ಇದಕ್ಕೇನೋ ಸರ್ಕಾರಕ್ಕೆ ಇರ್ಬೋದು, ಫ್ಯಾಕ್ಟ್ರಿ ಮಾಲಕರಿಗೆ ಏನಾರು ಇರ್ಬೋದು, ಏನೋ ಒಂದು ಕೆಟ್ಟ ಕಾಲ ಬಂದೈತೆ ಅಂತ ನಾವು ತಿಳ್ಕೊಬೇಕಾಗೈತಿ. ಆ ನಿಟ್ಟಿನಲ್ಲಿ ಏನಾದ್ರೂ ಇವ್ರು ಇದೇ ರೀತಿ ಮಂಡತನವನ್ನು ಮಾಡಿದ್ರ ಮಾಲಕರು ನೀವೆಲ್ಲ ಬಹಳ ಏನೋ ನಾಟಕ ಮಾಡ್ತಾ ಇದ್ದೀರಿ, ಏನಾರ ನೀವು ನಮಗ ಲಾಸ್ ಆಕತಿ ಅಂತೇಳಿ ಮಂದಿ ಮುಂದೆ ಹೇಳ್ಕೊಂತ ನಾವು 3500 ಕೊಡಕ್ ಆಗುಲ್ಲ ಅಂತಂದ್ರ ನೀವು ಮತ್ತ ಒಂದ್ ಎರಡೆರಡು ವರ್ಷದಾಗ ಎರಡು ಫ್ಯಾಕ್ಟ್ರಿ ಮೂರ್ ಫ್ಯಾಕ್ಟ್ರಿ ಯಾಕೆ ಕಟ್ತಾ ಇದ್ದೀರಿ? ಲಾಸ್ ಆಗೋದ್ರ ಫ್ಯಾಕ್ಟ್ರಿ ಇನ್ನೊಂದು ಕಟ್ಟುವ ಅವಶ್ಯಕತೆ ಏನೈತಿ ನಿಮಗ? ಆ ಕಾರಣಕ್ಕಾಗಿ ಬರೀ ಕಬ್ಬಿನ ಬಿಲ್ಲಿಂದ ಅಟ್ಟ ಅಲ್ಲ, ತೂಕದಲ್ಲಿ ಸಹಿತ ಸಂಪೂರ್ಣವಾಗಿ ನೀವು ರೈತರಿಗೆ ಮೋಸ ಮಾಡ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ಈ ಪರಿಸ್ಥಿತಿಯನ್ನು ನೀವು ಇದನ್ನ ಮುಂದುವರ್ಸಿದ್ರ ಅಹೋರಾತ್ರಿ ಧರಣಿಗಳು ಇಡೀ ರಾಜ್ಯಾದ್ಯಂತ ಚಾಲು ಆಗತ್ತೆ ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
बोलो भारत माता की! ವಂದೇ! ವಂದೇ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ!
ಇರಲ್ಲ.
ರೈತ ಹೋರಾಟಕ್ಕೆ ರೈತ ಚಳವಳಿಗೆ ಬೆಳಗಾವಿ ಜಿಲ್ಲಾ ಕಬ್ಬು ಬೆಳೆಗಾರರಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಈಗ ಇವತ್ತು ನಮ್ಮ ಕಬ್ಬು ಬೆಳೆಗಾರರ ಹೋರಾಟ 6ನೇ ದಿನ, ಬೈಲಹೊಂಗಲದಲ್ಲಿ 2ನೇ ದಿನ. ಇದೇ ರೀತಿ ಇಡೀ ರಾಜ್ಯಾದ್ಯಂತ ಈಗಾಗಲೇ 4 ಜಿಲ್ಲೆಗಳಲ್ಲಿ ಈ ಒಂದು ನಮ್ಮ ಹೋರಾಟ ಹೆಚ್ಚಾಗ್ತಾ ಇದೆ. ಬಾಗಲಕೋಟೆ, ಬಿಜಾಪುರ, ಬೆಳಗಾವ್, ಧಾರವಾಡ ಎಲ್ಲ ಜಿಲ್ಲೆಗಳಲ್ಲಿನೂ ಈ ನಮ್ಮ ಹೋರಾಟದ ಕಿಚ್ಚು ಹೊತ್ತಾ ಇದೆ. ಆದಷ್ಟು ಬೇಗನೆ ಏನಾದರೂ ರಾಜ್ಯ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶಿಸಿ ಈ ಕಾರ್ಖಾನೆ ಮಾಲೀಕರಿಗೆ ತಿಳಿ ಹೇಳಿ ನಾವು ಇಟ್ಟಿರುವಂತ ಒಂದು ಬೇಡಿಕೆ ಏನು ಬಹಳ ಹೆಚ್ಚಿಂದಿಲ್ಲ. ನಾವು ಇಡಬೇಕಾಗಿತ್ತು 4,000 ರೂಪಾಯಿ. ಯಾಕಂದ್ರ ಈಗ ಸಕ್ಕರೆ ಮಾರ್ತಾ ಇರೋದು 4,000 ರೂಪಾಯಿ. 4,000 ರೂಪಾಯಿ ಕೊಟ್ಟರು ಯಾವುದೇ ಫ್ಯಾಕ್ಟ್ರಿ ಮಾಲೀಕರಿಗೆ ಏನು ನುಕ್ಸಾನ್ ಆಗುದಿಲ್ಲ. ಆದ್ರೂ ಏನೋ ಒಂದಿಟ್ಟು ದೂರಿಂದ ತರೋದು ಅದು ಇರ್ತೈತೆ ಅನ್ನೋ ಸಲುವಾಗಿ ನಾವು ಹೋಗ್ಲಿ 3,500 ರೂಪಾಯಿ ಒಂದು ಬೇಡಿಕೆ ಇಡೋನು. 3700 ರೂಪಾಯಿ ಇಡಬೇಕಾಗಿತ್ತು, 3,500 ರೂಪಾಯಿ ಇಟ್ಟಿದ್ದೇವೆ ನಾವು. ಅದನ್ನು ಕೂಡ ಇವರು ಕಡಿಮೆ ಮಾಡುವಂತ ಒಂದು ಹುನ್ನಾರ ನಡೆಸ್ತಾ ಇದ್ದಾರೆ. ಅದಕ್ಕ 3,500 ರೂಪಾಯಿಗಿಂತ ಕೆಳಗೆ ಏನಾದರೂ ಇವರು ಇಳೆಯ ಪ್ರಯತ್ನ ಮಾಡಿದ್ರ ಇಡೀ ರಾಜ್ಯಾದ್ಯಂತ ಬೃಹತ್ ರ್ಯಾಲಿ ಹಾಗೂ ಬಹಳ ದೊಡ್ಡ ಪ್ರಮಾಣದ ಒಂದು ಹೋರಾಟವನ್ನ ನಾವು ಹಮ್ಮಿಕೊಳ್ಳಬೇಕಾಗುವಂತ ಅನಿವಾರ್ಯ ಆಗೈತಿ. ಈಗಾಗಲೇ 3,500 ರೂಪಾಯಿ ಘೋಷಣೆ ಮಾಡಿದ್ರ ನಾಳಿಂದ ನಾವು ವಿಡ್ರಾ ಮಾಡ್ಕೋತಾವು. ಇಲ್ಲ ಅಂದ್ರ ಇನ್ನು ಮುಂದಿನ ದಿನಮಾನದೊಳಗ ಕೇವಲ 2 ದಿನದಲ್ಲಿ ಏನಾದ್ರು ನಿರ್ಧಾರ ಆಗ್ಲಿಲ್ಲ ಅಂದ್ರ ನಾವು ಉಗ್ರ ರೀತಿಯಲ್ಲಿ ಹೆದ್ದಾರಿ, ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಎಲ್ಲಾನು ಬಂದ್ ಮಾಡಾಕ ನಾವು ತಯಾರಾಗಿದ್ದೇವೆ. ಏನ್ ಸರ್ಕಾರ ಏನ್ ಅದ್ ಮುಂದೆ ಏನಾರ ಅದಕ್ಕ ಆಗಿರುವಂತ ಮುಂದೆ ಬರುವಂತ ಅನಾಹುತಕ್ಕ ಈ ಸರ್ಕಾರವನ್ನೇ ಹೊಣೆ ಆಕ್ಕತಿ. ಅದಕ್ಕ ಸರ್ಕಾರವು ಎಚ್ಚರಿಕೆ ಹೆಜ್ಜೆ ಇಟ್ಟ ಈ ಕಾರ್ಖಾನೆ ಮಂಡತನ ಮಾಡುತ್ತಿರುವಂತ ಕಾರ್ಖಾನೆ ಮಾಲೀಕರಿಗೆ ತಿಳಿ ಹೇಳಿ ಏನಾದ್ರು ಈ 3,500 ರೂಪಾಯಿ ನಿರ್ಧಾರ ಮಾಡಿದ್ರ ಸರ್ಕಾರವನ್ನು ಸ್ವಾಗತ ಮಾಡ್ತೇವೆ. ಇಲ್ಲ ಅಂದ್ರೆ ಮುಂದಿನ ದಿನದೊಳಗೆ ನಾವು ಹೋರಾಟವನ್ನು ಮುಂದುವರಿಸ್ತೇವೆ.
ಈ ಬೆಳಗಾವಿ ಜಿಲ್ಲೆಯ ಕಬ್ಬು ಬೆಳೆಗಾರರ ಹೋರಾಟ ಸತತವಾಗಿ 6ನೇ ದಿನ ಕಂಡತಿ. ಬೈಲಹೊಂಗಲದಲ್ಲಿ, ಗಂಡು ಮೆಟ್ಟಿನ ನಾಡು ಈ ಬೈಲಹೊಂಗಲದಲ್ಲಿ ಇವತ್ತು 2ನೇ ದಿನಕ್ಕೆ ಪಾದಾರ್ಪಣೆ ಮಾಡೈತಿ. ಮತ್ತ ನಾನು ನೇರವಾಗಿ ಸರ್ಕಾರಕ್ಕೆ ಒಂದು ಮನವಿ ಏನ್ ಮಾಡ್ತೇನಪ್ಪ ಅಂತಂದ್ರ, ಒಂದು ಜಿಲ್ಲೆ ಇಡೀ ನಮ್ಮ ಇಡೀ ನಮ್ಮ ರಾಜ್ಯದೊಳಗನ ಒಂದು ದೊಡ್ಡ ಜಿಲ್ಲೆ ಯಾವ್ದಪ್ಪ ಅಂತಂದ್ರ ಅದು ಬೆಳಗಾವಿ ಜಿಲ್ಲೆ. ಮತ್ತ ಇಲ್ಲಿ 29 ಕಾರ್ಖಾನೆಗಳು ಅದಾವ. ಆ 29 ಕಾರ್ಖಾನೆಗಳಿಂದ ರಾಜ್ಯದ ಬೊಕ್ಕಸಕ್ಕೆ ಎಷ್ಟು ಹಣ ಬರ್ತದ ಒಂದಿಟ ವಿಚಾರ ಮಾಡುವಂತ ಸಂಗತಿ. ನಮ್ಮ ಉತ್ತರ ಕರ್ನಾಟಕದೊಳಗ ನಮ್ಮ ಬೆಳಗಾವಿ ಜಿಲ್ಲೆ ಒಳಗಿನ ಎಲ್ಲಾ ಕಾರ್ಖಾನೆಗಳಿಂದ ಬರುವಂತ ಟ್ಯಾಕ್ಸ್ ಅನ್ನ ತಾವು ತಗೊಂಡ ಇವತ್ತ ರಾಜ್ಯಭಾರ ಮಾಡಾಕ ನಿಮಗ ನಮ್ಮ ಜಿಲ್ಲೆಗಳ, ಉತ್ತರ ಕರ್ನಾಟಕದ ಜಿಲ್ಲೆಗಳು ಬೇಕಾಗಿದ್ದಾವು. ಆಡಳಿತಕ್ಕೆ ಮಾತ್ರ ಇಲ್ಲಿ ಯಾರು ಕೂಡ ಈ ಕಡೆ ತಲಿ ಹಾಕಿ ಮಲಗುವಂತ ಕೆಲಸನ ನೀವು ಯಾರು ರಾಜ್ಯ ಸರ್ಕಾರದವರು ಇವತ್ತು ಮಾಡ್ತಾ ಇಲ್ಲ. ನಾನು ಇವತ್ತು ಏನ್ ಹೇಳಕ್ ಬಯಸ್ತೇನೆ ಅಂದ್ರೆ, ನಿಮ್ಮ ಸರ್ಕಾರ ಕ್ವಾನಿನ ಚರ್ಮದ ಸರ್ಕಾರ ಐತೆ ಅಂತ ಹೇಳಕ್ ಬಯಸ್ತೇನೆ ನಾನು ಇವತ್ತು. ಯಾಕಪ್ಪ ಅಂತಂದ್ರ ಸತತವಾಗಿ 6 ದಿನ 40,000, 50,000, ಲಕ್ಷಗಟ್ಟಲೆ ಜನ ಇವತ್ತು ಸೇರಿ ಒಂದು ದೊಡ್ಡ ಪ್ರಮಾಣದೊಳಗೆ ರೈತ ಸಂಘಟನೆಗಳು ರೊಚ್ಚಿಗೆದ್ದು ಹೋರಾಟ ಮಾಡಕತ್ರ ನೀವು ಯಾರೂ ಕೂಡ ಅದನ್ನ ವಿಚಾರ ಮಾಡುವಂತ ಶಕ್ತಿ ನಿಮ್ಮ ಹತ್ರ ಇಲ್ಲಂದ್ರ ನೀವು ರಾಜ್ಯಭಾರ ಮಾಡಾಕ ನಿಮಗೆ ಯೋಗ್ಯತೆ ಇಲ್ಲ, ರಾಜೀನಾಮೆ ಕೊಟ್ಟು ಮನೆ ಒಳಗೆ ಹೋಗ್ರಿ ಅನ್ನುವಂತ ಮಾತನ್ನ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತ ಇನ್ನೂ ಒಂದ್ ಏನಾಗತೈತಪ್ಪ ಅಂತಂದ್ರ, ನಮ್ಮ ಕರ್ನಾಟಕ ರಾಜ್ಯದೊಳಗ ಸಕ್ಕರೆ ನಾಡು, ಸಕ್ಕರೆ ನಾಡು ಮಂಡ್ಯ ಅಂತಿದ್ರ, ಇವತ್ತು ಹೇಳ್ತೇನೆ ಕೇಳ್ರಿ, ಸಕ್ಕರೆ ನಾಡು ಮಂಡ್ಯ ಅಂತ ಏಕಾಸ ಅವ್ರ ಏನ್ ಹೇಳ್ತಾರಲ್ಲ, ಅದ್ರ ಹೆಸರು ಇವತ್ತು ಚೇಂಜ್ ಮಾಡ್ಬೇಕಾಗೈತಿ. ಯಾಕಪ್ಪ ಅಂದ್ರ ನಮ್ಮ ಉತ್ತರ ಕರ್ನಾಟಕದೊಳಗ, ಅದು ನಮ್ಮ ಬೆಳಗಾವಿ ಜಿಲ್ಲೆ ಒಳಗ ಸ್ಪೆಷಲಿ 29 ಕಾರ್ಖಾನೆಗಳದಾವ. ಆ 29 ಕಾರ್ಖಾನೆಗಳಿಗೆ ಇನ್ನೂ ಕಬ್ಬು ಹೆಚ್ಚಾಗಿ ಬೇರೆ ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ ಕಳಿಸುವಂತ ವ್ಯವಸ್ಥಾನೂ ಕೂಡ ಇಲ್ಲಿ ನಾವು ಮಾಡ್ತೀವಿ. ಅಂತ ಒಂದು ಪರಿಸ್ಥಿತಿ ಒಳಗ ಸಿಕ್ಕಾಪಟ್ಟೆ ನಮ್ಮ ಕಡೆಯಿಂದ ಟ್ಯಾಕ್ಸ್ ಗಳನ್ನ ಕಟ್ ಮಾಡಿ ತಾವು ರಾಜ್ಯ ಸರ್ಕಾರಕ್ಕೆ ತಗೊಂಡು ಹೋಗ್ತೀರಿ. ನಾವೊಂದು ವಿಷಯ ಕೇಳ್ತೀನಿ ನಿಮ್ಮನ್ನ, 1 ಟನ್ ಕಬ್ಬಿಗೆ ನೀವು ಇವತ್ತ 5ರಿಂದ 6,000, 7,000 ರೂಪಾಯಿ ಮಟ್ಟ ಇಲ್ಲಿಂದ ನಮ್ದು ಟ್ಯಾಕ್ಸ್ ತಗೊಂಡು ಹೋಗ್ತೀರಿ. ಆ ಟ್ಯಾಕ್ಸ್ ತಗೊಂಡು ಹೋಗೋದ್ರಾಗ ಆ ಕಾರ್ಖಾನೆ ಮಾಲೀಕರ ಒತ್ತಟೆ ಹೇಳ್ರಿ, ನೀವು ತಗೊಂಡು ಹೋಗೋ ಟ್ಯಾಕ್ಸ್ನೊಳಗ ಕೇವಲ ನಾವ್ ಏನ್ ಕೇಳತ್ತೇವ್ ರೈತರು, 500 ರೂಪಾಯಿ ಕೇಳತ್ತೇವ್ ನಾವು. ಆ 500 ರೂಪಾಯಿ ಕೊಡುವಂತ ಯೋಗ್ಯತೆ ನಿಮಗೆ ಇಲ್ಲಪ್ಪ ಅಂತಂದ್ರ ನಾವು ಬೇರೆ ರಾಜ್ಯಕ್ಕೆ ಕಬ್ಬು ಕಳಿಸುವಂತ ವ್ಯವಸ್ಥೆ ಮಾಡ್ಕೋತೇವೆ. ಆವಾಗ ನೀವು ಎಲ್ಲಿಂದ ಟ್ಯಾಕ್ಸ್ ಹೊಡಿತೀರಿ? ಇಂಥ ಒಂದು ಪರಿಸ್ಥಿತಿ ಒಳಗ ನಾವು ಎಲ್ಲಾ ರೈತರು ಇದೀವಿ. ಇವತ್ತು ನಮ್ಮನ್ನ ಆಳುವಂತ ಪ್ರಭುಗಳು ನೀವು ಏನದಿರಲ್ಲ, ಇವತ್ತ ನಮ್ಮ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡ ಇವತ್ತ ನೇರವಾಗಿ ಇದ್ರೊಳಗ ನಡುವು ಮಧ್ಯಸ್ಥಿಕೆ ವಹಿಸ್ಕಾಸ 3,500 ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡಬೇಕು. ಕಾರ್ಖಾನೆಗಳಿಗೆ ಅವ್ರು ಏನಾದ್ರು ನಿಮಗ ನಾವು ಒಪ್ಪುವುದಿಲ್ಲ ಅಂತಂದ್ರ ಸರ್ಕಾರನ ಆ ದುಡ್ಡನ್ನು ಭರಿಸಿ ನಮಗ 3,500 ರೂಪಾಯಿ ಕೊಡ್ಬೇಕಂತೇಳಿ ನಾನು ಇವತ್ತ ಈ ಬೈಲಹೊಂಗಲದ ಗಂಡು ಮೆಟ್ಟಿನ ನಾಡ ಬೈಲಹೊಂಗಲದೊಳಗ ಇವತ್ತ ಈ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ವೇಳೆಯಲ್ಲಿ ನಾನು ಈ ಮೂಲಕ ಎಲ್ಲಾ ನಮ್ಮ ರೈತರ ಪರವಾಗಿ ನಾನು ಇವತ್ತು ಕೇಳ್ಕೊಳಕ್ ಇಷ್ಟಪಡ್ತೇನೆ.
ಬಿಡ್ರಿ.